ಹೊಸ ಗಬ್ಬೂರು ಗಾಳಿ ದುರ್ಗಮ್ಮ ದೇವಿ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವ. ಹುಬ್ಬಳ್ಳಿ ನಗರದಲ್ಲಿ ಹರಿದು ಬಂದ ಭಕ್ತ ಸಾಗರದ ಮಧ್ಯೆ ಹೊಸ ಗಬ್ಬೂರು ಗಾಳಿ ದುರ್ಗಮ್ಮ ದೇವಿಯ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ಹೋಮ ಹವನಗಳ ಮೂಲಕ ಪೂಜೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಿಗೆ ವಿಶೇಷ ಪಂಚಾಮೃತ ಅಭಿಷೇಕ ಮಾಡಲಾಗಿತ್ತು. ನಂತರ ಭಕ್ತರ ಸಹಕಾರದಿಂದ ಮಂಗಳಾರತಿ, ಪುಷ್ಪಾರ್ಚನೆ, ದೀಪಾರಾಧನೆ ನೆರವೇರಿತು. ಪ್ರಾತಃ ಕಾಲದಿಂದಲೇ ಪ್ರಾರಂಭವಾದ ಧಾರ್ಮಿಕ ವಿಧಿವಿಧಾನಗಳು ಸುಮಾರು ಐದು ಗಂಟೆಗಳ ಕಾಲ ಜರುಗಿದವು. ದೇವಿಯ ರತ್ನಾಲಂಕಾರ, ಮಲ್ಲಿಗೆ ಕನಕಾಂಬರಿಗಳ ಅಲಂಕಾರ ಮತ್ತು ದೀಪ ಜ್ವಾಲೆಗಳ ನಡುವಿನ ಭಾವಪೂರ್ಣ ಪೂಜೆಯು ಭಕ್ತರ ಮನಸ್ಸನ್ನ ಭಕ್ತಿ ಭಾವನೆಯಲ್ಲಿಯೇ ತೇಲಿಸಿತ್ತು. ಈ ವರ್ಷದ ಜಾತ್ರಾ ಮಹೋತ್ಸವವು ಧಾರ್ಮಿಕ ಪ್ರಭಾವವನ್ನ ಮಾತ್ರವಲ್ಲ, ಸಾಮಾಜಿಕ ಸೌಹಾರ್ದತೆಗೂ ಸಾಕ್ಷಿಯಾದ ಮಹತ್ವದ ಕಾರ್ಯಕ್ರಮವೊಂದನ್ನ ಹಮ್ಮಿಕೊಂಡಿತ್ತು. ಅದುವೇ ಸಾಮೂಹಿಕ ವಿವಾಹ. ನವ ಜೋಡಿಗಳು ಈ ಕಾರ್ಯಕ್ರಮದಲ್ಲಿ ವಿವಾಹಿತರಾಗಿ ಹೊಸ ಜೀವನಕ್ಕೆ ಕಾಲಿಟ್ರು. ಭಕ್ತ ಸಾಗರದ ಭಕ್ತಿ ಮತ್ತು ಭಾವನೆಗಳಿಗೆ ಸಾಕ್ಷಿಯಾದ ಈ ಜಾತ್ರಾ ಉತ್ಸವ ದೇವಿಯ ಮಹಿಮೆ ಮತ್ತು ಆಶೀರ್ವಾದಗಳನ್ನ ಪಡೆಯಲು ಭಕ್ತಾದಿಗಳು ಆಗಮಿಸಿದ್ರು. ಹರಕೆ ತೀರಿಸಿದ ಭಕ್ತರ ಹರ್ಷೋದ್ಗಾರಗಳು, ದೇವಿಯ ಸಾನ್ನಿಧ್ಯದಲ್ಲಿ ತೋರುತ್ತಿದ್ದ ಭಕ್ತಿಯ ರಶ್ಮಿಗಳು ಈ ಜಾತ್ರೆಯನ್ನ ಇನ್ನಷ್ಟು ವೈಭವಗೊಳಿಸಿತ್ತು. ಮಹೋತ್ಸವದ ಕೊನೆಯ ಘಟ್ಟದಲ್ಲಿ ಸಮೂಹ ಅನ್ನ ಸಂತರ್ಪಣೆ ಭಕ್ತಾದಿಗಳಿಗೆ ಒದಗಿಸಲಾಗಿತ್ತು. ಈ ಪ್ರಸಾದ ಸೇವೆಯಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ಜಾತ್ರೆ ಯಶಸ್ವಿಯಾಗಿ ನೆರವೇರಿರುವುದಕ್ಕೆ ದೇವಸ್ಥಾನ ಆಡಳಿತ ಮಂಡಳಿ ಹಾಗೂ ಭಕ್ತರು ಹರ್ಷ ವ್ಯಕ್ತಪಡಿಸಿದ್ರು. ದೇವಿಯ ಮಹಿಮೆ, ಶ್ರದ್ಧಾ, ಭಕ್ತಿ, ಉತ್ಸವಗಳ ಸಂಭ್ರಮ ಇವೆಲ್ಲವೂ ಈ ವರ್ಷದ ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡಿತ್ತು. Bureau special report Pramod H Kundgol, Kannada Janashree news, Hubballi.
ಓಂ ಧನ್ಯಾಂ ಕನಕ ಸಂಪನ್ನಾಂ ಕನಕಾಭರಣಯುತಾಂ ದಾಸ್ಯಾಮಿ ಸಂಭವೇ ದುಃಖಂ ಸರ್ವಲೋಕ ಚಿಕೀರ್ಷಯಾ.
ಲೋಕಾ ಸಮಸ್ತಾ ಸುಖಿನೋ ಭವತು, ಸನ್ಮಂಗಲಾನಿ ಭವತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀನಾರಾಯಣಾಯ ಸಮರ್ಪಯಾಮಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.